ಬ್ಯಾಂಕಿಗಳಿಗೆ ಮಕ್ಕಳು, ಮಂಡ್ಯ ಜಿಲ್ಲೆ ಮಕ್ಕಳು ಯಾಕೆ ಸೇರ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಒಂದು ವಿಶೇಷವಾದಂಥ ಒಂದು ಗೋಷ್ಠಿಯನ್ನು ನಾವು ಇಟ್ಕೊಂಡಿದ್ದೀವಿ ಇವತ್ತು. ಆ ಗೋಷ್ಠಿಲಿ ನಾವೇನು ಹೇಳಿದ್ವಿ ಅಂದರೆ, ಎಲ್ಲ ಪದವೀಧರರು ಬ್ಯಾಂಕಿಗೆ ಬರಬೇಕು. ಕಾರಣ, ಈ ಯಾವುದೇ ರಾಷ್ಟ್ರೀಕೃತ ಬ್ಯಾಂಕು, ಎಸ್ ಬಿ ಐ ಮತ್ತು ಕ್ಷೇತ್ರೀಯ ಗ್ರಾಮೀಣ ಬ್ಯಾಂಕ್ಗಳಲ್ಲಿ ಕನ್ನಡೇತರರು ಜಾಸ್ತಿ ಬಂದು ಕನ್ನಡ ಜನತೆಗೆ ಭಾಳ ತೊಂದರೆ ಆಗ್ತಾ ಇದೆ. ಮತ್ತು ಇತ್ತೀಚೆಗೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಖಾಲಿ ಇರುವ ಹುದ್ದೆಗಳನ್ನು ಎಲ್ಲ ಬ್ಯಾಂಕ್ಗಳು ಘೋಷಣೆ ಮಾಡಿದೆ. ಈಗ ಮಂಡ್ಯ ಜಿಲ್ಲೆಯ ಎಲ್ಲ ಪದವೀಧರರಲ್ಲಿ ಒಂದು ಮನವಿ, ದಯಮಾಡಿ ತಾವು ಎಸ್ ಬಿ ಐ ಬ್ಯಾಂಕಿಗೆ, ರಾಷ್ಟ್ರೀಕೃತ ಬ್ಯಾಂಕಿಗೆ ಮತ್ತು ಕ್ಷೇತ್ರೀಯ ಗ್ರಾಮೀಣ ಬ್ಯಾಂಕಿಗೆ ಏನು ಖಾಲಿ ಹುದ್ದೆಗೆ ಕರೆದಿದ್ದಾರೆ, ಅದಕ್ಕೆ ತಾವು ತಾವು ಅರ್ಜಿ ಹಾಕಿ ಅದರ ತರಬೇತಿಯನ್ನು ನಮ್ಮ ಕೃಷಿಕ್ ಸರ್ವೋದಯ ಫೌಂಡೇಶನ್ ಟ್ರಸ್ಟ್ ಮಂಡ್ಯದ ವತಿಯಿಂದ ಪಡೆದುಕೊಳ್ಬೇಕಂತ ನಾನು ಕೋರ್ತಾ ಇದ್ದೀನಿ. ಕಾರಣ, ನಾನು ಮೂರುವರೆ ದಶಕಗಳ ಕಾಲ ದೇಶದ ವಿಭಿನ್ನ ಭಾಗಗಳಲ್ಲಿ ಕೆಲಸ ಮಾಡಿ ನಿವೃತ್ತಿ ಹೊಂದ ಮೇಲೆ ನಮ್ಮ ಜಿಲ್ಲೆಯಲ್ಲಿ ಮಕ್ಕಳು ಯಾಕೆ ಬ್ಯಾಂಕ್ ಬರ್ತಾ ಇರೋ ಅನ್ನೋದ್ರ ಬಗ್ಗೆ ಒಂದು ಕಳಕಳಿಯಿಂದ ನಾವು ಈ ರೀತಿಯಾದ ಒಂದು ಅಭಿಯಾನವನ್ನು ಮಾಡಿದ್ದೀವಿ. ಮಕ್ಕಳಿಗೆ ಒಳ್ಳೆಯ ತರಬೇತಿಯನ್ನು ನುರಿತ ಅಧ್ಯಾಪಕರಿಂದ ಮತ್ತು ಅನುಭವಿಗಳಿಂದ ಅವರಿಗೆ ಪ್ರಶಿಕ್ಷಣವನ್ನು ಕೊಡ್ತಾ ಇದ್ದೀವಿ. ಮತ್ತು ಅವರು ಉಳಿಲಿಕ್ಕೆ ಕೊಠಡಿಗಳಿದೆ, ಹಾಸ್ಟೆಲ್ ಇದೆ, ಮತ್ತು ಒಳ್ಳೆ ಲೈಬ್ರರಿ ಇದೆ, ಮತ್ತು ಎಲ್ಲ ರೀತಿಯಾದಂಥ ಅವರಿಗೆ ಅನುಕೂಲಗಳನ್ನು ನಾವು ಮಾಡಿಕೊಡ್ತಾ ಇದ್ದೀವಿ. ಈಗ ನಾನು ಮಂಡ್ಯ ಜಿಲ್ಲೆಯ ಜನತೆಯ ಪರವಾಗಿ ನಾನು ಕೇಳ್ಕೊಳ್ಳೋದೇನೆಂದರೆ, ತಮ್ಮ ಮಕ್ಕಳನ್ನು, ಪದವೀಧರರನ್ನು ಕೃಷಿಕ್ ಸರ್ವೋದಯ ಫೌಂಡೇಶನ್ ಎಲ್ಲ ತರಬೇತಿಗಳಿಗೆ K A S, I A S, police sub inspector, P D O ಏನೇನು ಖಾಲಿ ಇದೆ ಸರ್ಕಾರದ ಹುದ್ದೆಗಳು, ಆ ಹುದ್ದೆಗಳಿಗೆ ತರಬೇತಿಯನ್ನು ನಾವೇನು ಕೊಡ್ತಾ ಇದ್ದೀವಿ, ಆ ತರಬೇತಿಗಳಿಗೆ ಬಂದು ಉಳ್ಕೋಬೇಕು ಅಂತೇಳಿ ನಾನು ಅವರಲ್ಲಿ ಕೋರ್ಕೊತಾ ಇದ್ದೇನೆ. ನಮ್ಮದು ಒಂದು ವಿಶೇಷವಾದದ್ದು, ನಾವು ಯಾರು ಒಂದು ರೂಪಾಯಿ ತಗೊಳ್ದೇ ಸಮಾಜ ಸೇವೆ ಮಾಡಲಿಕ್ಕೆ ನಾವು ಬಂದಿದ್ದೀವಿ. ಯಾವುದೇ ರೀತಿಯ ಮಕ್ಕಳುಗಳು ಬರ್ಬೋದು, ಯಾವುದೇ ಜಾತಿ ಧರ್ಮ ಯಾವುದು ನಮ್ಮಲ್ಲಿ ಇಲ್ಲ. ಪ್ರತಿಯೊಬ್ಬರು ಇದರಲ್ಲಿ ಬರಬೇಕು, ಬಂದು ಇದರ ಉಪಯೋಗವನ್ನು ಪಡ್ಕೊಳ್ಬೇಕು ಅನ್ನೋದೇ ನಮ್ಮ ಆಸೆ. ಈಗ ಬ್ಯಾಂಕಿಗೆ ಬಂದರೆ ಅವರಿಗೆ ತಿಂಗಳಿಗೆ ಒಳ್ಳೆ ಸಂಬಳ ಸಿಗುತ್ತೆ, ಎಪ್ಪತ್ತು ಎಂಬತ್ತು ಸಾವಿರ ರೂಪಾಯಿ ತಿಂಗಳಿಗೆ ಸಂಬಳ ಸಿಗುತ್ತೆ, ಅವರಿಗೆ ಬೇರೆ ಪರ್ಕ್ ಸಿಗುತ್ತೆ, ಮತ್ತು ಸೆಕ್ಯೂರಿಟಿ ಸಿಗುತ್ತೆ, ಜಾಬು, ಜನಗಳಿಗೆ ಸಹಾಯ ಮಾಡ್ಬೋದು, ದೇಶದ ಪ್ರಗತಿಗೆ ಕೈ ಜೋಡಿಸ್ಬೋದು, ಮತ್ತು ಅವರು ಒಳ್ಳೆಯ ಉತ್ತಮ ಒಬ್ಬ ಜೀವನವನ್ನು ನಡೆಸಲಿಕ್ಕೆ ಬ್ಯಾಂಕ್ ಅಧಿಕಾರಿಗಳದ್ದು ಅನುಕೂಲ ಆಗುತ್ತೆ ಅಂತ ನಾನು ಕೇಳ್ತಾ ಇದ್ದೀನಿ. ಅದರಿಂದ ದಯವಿಟ್ಟು ನಾವು ಎಲ್ಲರೂ ಈ ಕೃಷಿಕ್ ಸರ್ವೋದಯ ಫೌಂಡೇಶನ್ ಟ್ರಸ್ಟ್ ಮಂಡ್ಯ ಏನಿದೆ ಅಲ್ಲಿಗೆ ಬಂದು ಇದರ ಅನುಕೂಲವನ್ನು ಪಡ್ಕೋಬೇಕಂತ ನಾನು ಕೇಳ್ತೀನಿ.
ಅಡ್ರೆಸ್ ಎಲ್ಲಿ ಬರುತ್ತೆ ಸರ್?
ಇದು ಅಡ್ರೆಸ್ ಇಲ್ಲಿ ತಾವು ನೋಡಿರ್ಬೋದು, ಹಂಡ್ರೆಡ್ ಫೀಟ್ ರೋಡ್ ಪಕ್ಕ ಆದರ್ಶ ಸ್ಕೂಲ್ ಅಂತಿದೆ. ಆದರ್ಶ ಸ್ಕೂಲ್ ಹಿಂಭಾಗ ಕಾರ್ಸ್ವರಿ ರೋಡ್, ಕಾರ್ಸ್ವರಿ ರೋಡು ಆದರ್ಶ ಸ್ಕೂಲ್ ಹಿಂಭಾಗ ಇಲ್ಲಿ ಬರುತ್ತೆ. ಅಲ್ಲಿ ಅಲ್ಲಿ ಎಲ್ಲ ಸುಸಜ್ಜಿತವಾದ ಕೊಠಡಿ ಇದೆ, ಲೈಬ್ರರಿ ಇದೆ, ಸ್ಟಡೀಸ್ ಸೆಂಟ್ರ್ ಇದೆ, ಕಂಪ್ಯೂಟರ್ ಸೆಂಟ್ರ್ ಇದೆ, ಮತ್ತು ಒಳ್ಳೆ ಪ್ರೊಫೆಸರ್ಸ್ ಇದ್ದಾರೆ. ಕಡಿಮೆ ದುಡ್ಡು, ಪುಕ್ಕಟೆ ಅಂತ ಒಂದು ವರ್ಡ್ ಇಲ್ಲ ಅಷ್ಟೇ, ಕಡಿಮೆ ದುಡ್ಡಲ್ಲಿ ಯಾರಾದರೂ ಫೀಸ್ ಕಟ್ಟಕ್ಕಾಗಲಿಲ್ಲ ಅಂದರೆ ನಾವು ಫೀಸು ನಾವೇ ಕಟ್ಕೋತಾ ಇದ್ದೀವಿ. ಯಾರು ಹಾಸ್ಟೆಲ್ ಊಟಕ್ಕೆ ತೊಂದರೆ ಇದೆ, ಊಟದ ವ್ಯವಸ್ಥೆ ನಾವು ಮಾಡ್ತೀವಿ. ಅಂದರೆ ಮಕ್ಕಳು ಓದಬೇಕು ಮತ್ತು ಕೆಲಸಗಳನ್ನ ತಗೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡಿದರೆ ಭಾಳ ಅನುಕೂಲ ಅಂತ ನನ್ನ ಒಂದು ಭಾವನೆ. ಕೃಷಿಕ್ ಸರ್ವೋದಯ ಟ್ರಸ್ಟ್ ಮಂಡ್ಯ.
ಹೆಸರು ಸರ್? ಹೆಸರು ಸರ್?
ನನ್ನ ಹೆಸರು ಡಾಕ್ಟರ್ ಎಸ್ ಟಿ ರಾಮಚಂದ್ರ, ನಿವೃತ್ತ general manager, Canara bank.
Thank you.
Thank you.